ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನಾನೀಗ ಮಸಾಲೆ ಪುರಿ ಮಾಡತ್ತೇನೆ ರೀ. ಮಸಾಲೆ ಪುರಿ ಮಾಡೋದಂಗೆ ನೋಡೋಣ ಬರ್ರಿ. ರಗಡಾಪುರಿನೂ ಅತ್ತಾರ ರೀ ಇದಕ್ಕೆ. ಭಾರಿ ಮಸ್ತ್ ಆತೈತಿ. ಮನ್ಯಾಗ ಮಾಡ್ಕೊಂಡು ತಿನ್ನೋದಂದ್ರೆ ಒಳ್ಳೇದು ರೀ, ಹೊರಗಿನ ತಂದು ತಿನ್ನೋದಕ್ಕಿಂತ. ಮೊದಲ ಬಟಾಣಿ ನೆನೆ ಹಾಕೋಬೇಕ್ರಿ. ರಾತ್ರಿ ನೆನೆ ಹಾಕಿ ಬಿಡ್ಬೇಕ್ರಿ ಅವತ್ತನ್ನ. ನೆನೆ ಹಾಕಿ ಅದ್ರಾಗ 2 ಬಟಾಟಿ ಸಣ್ಣ ಒಂದು ಸ್ವಲ್ಪ ದಪ್ಪ ಕಟ್ ಮಾಡಿ ಹಾಕತ್ತೇನೆ ರೀ. ಕುಕ್ಕರ್ ಸಿಟಿ ಹೊಡಿಸ್ತೇನೆ ರೀ. ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ಕುದಿಯುವಾಗ ಸ್ವಲ್ಪ ಉಪ್ಪು ಹಾಕಿ ಬಿಡ್ಬೇಕ್ರಿ. ನೋಡ್ರಿ, ಈಗ ಕುದ್ದಿದಾವು. ಇಷ್ಟು ಥರ ಕುದ್ರೆ ಸಾಕು. ಒಂದು ಸ್ವಲ್ಪ ಹೆಚ್ಚು ಕುದ್ರನ ಚಲೋ ರೀ ಇವ. ನೋಡ್ರಿ, ಈಗ ಬೆಂದವ್ರಿ ಇವ. ಅದಕ್ಕೆ ಮಸಾಲೆಗಳು ಏನೇನು ನೋಡೋಣ್ರಿ. ಶುಂಠಿ ಬೆಳ್ಳುಳ್ಳಿ ಐತ್ರಿ. ಶುಂಠಿ ಬೆಳ್ಳುಳ್ಳಿ, ಲವಂಗ, ಚಕ್ಕೆ, ಮೆಣಸಿನ್ಕಾಳು ತೊಗೊಂಡೇನಿ ರೀ, ಕೊಬ್ಬರಿ, ಸ್ವಲ್ಪ ಪುಟಾಣಿ ಹಾಕೇನಿ ರೀ, ಜೀರಿಗೆ, ಕೊತ್ತಂಬರಿ ಕಾಳು, ಹಸಿ ಮೆಣಸಿನ್ಕಾಯಿ ಇದಾವು. ಆಮೇಲೆ ಒಣ ಮೆಣಸಿನ್ಕಾಯಿ ಒಂದು 4 ತೊಗೊಂಡೇನಿ ರೀ. ಇಷ್ಟು ಎಲ್ಲ ಹಾಕಿ ಸಣ್ಣ ಮಾಡ್ಬೇಕು ರೀ. ಪುದೀನ ಒಂದು ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಇಷ್ಟೆಲ್ಲ ಹಾಕಿ ಸಣ್ಣ ಮಾಡ್ಕೋಬೇಕ್ರಿ ಮಿಕ್ಸ್ಯಾಗ. ಇದು ಮಸಾಲೆ ಹಾಕೋದ್ರಿಂದ ಚಲೋ ಆಗ್ತೈತೆ ರೀ ಅದು ಸಾಂಬಾರು ಅದ್ರದ. ನೋಡಿರಿ, ಹಾಕಿ ಸಣ್ಣ ಮಾಡ್ಕೊಂಡೇನಿ ರೀ. ಪೂರ ಸಣ್ಣ ಮಾಡ್ಕೋಬೇಕ್ರಿ ಪೇಸ್ಟ್ ಗತೆ. ಇಟ್ಟು ಸಣ್ಣ ಆದ್ರೆ ಸಾಕು. ಒಂದು ಪ್ಯಾನ್ಯಾಗ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕೋಬೇಕ್ರಿ. ಕಸೂರಿ ಮೇಥಿ ಹಾಕತ್ತೇನೆ ರೀ ನಾ ಒಗ್ಗರಣೆ ಎಣ್ಣೆ ಕಾಯನ ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಹಾಕೋತೇನೆ ರೀ. ಅದ್ರಾಗಿಂದ ಸ್ವಲ್ಪ ಬಟಾಣಿ ತೆಗೆದು ಇಟ್ಕೋತೇನೆ ರೀ ನಾ. ನೋಡಿರಿ, ಅವೆಲ್ಲ ತೆಗೆದು ಇಟ್ಕೋಬೇಕು. ಸ್ವಲ್ಪ ತೆಗೆದ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕ್ರಿ ಅದ. ಇದನ್ನ ಅದಾವ್ರಲ್ಲ ಅವ ಬಟಾಟೆ ಎಲ್ಲ ಸರಿಯಾಗಿ ಇದನ್ನ ಆತಾವ್ರಿ. ಒಂದು ಟಮಾಟೊ ಹಾಕತ್ತೇನೆ ರೀ, ಒಂದು ಉಳ್ಳಾಗಡ್ಡಿ, ಒಂದು ಟಮಾಟೊ ಹಾಕತ್ತೇನೆ. ಸ್ವಲ್ಪ ಅರಿಶಿನ ಪೌಡ್ರ್ ಹಾಕತ್ತೇನೆ. ಹಾಕಿ ಸರಿಯಾಗಿ ಫ್ರೈ ಮಾಡ್ಕೋಬೇಕ್ರಿ ಅದನ್ನೆಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಈಗ ಅದು ಮಸಾಲೆ ಎಲ್ಲ ಮಾಡಿಟ್ಟಿದ್ದೀವಿ ರೀ, ಅದನ್ನ ಹಾಕೊಂಡು ರೀ. ನೋಡಿರಿ, ಅದರಲ್ಲಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾತೈತ್ರಿ. ಅದ್ರಾಗ ಮಿಕ್ಸಿ ಜಾರ್ನಾಗ ನೀರು ಹಾಕಿ ಸಣ್ಣ ಹಾಕ್ಕೋಬೇಕ್ರಿ. ಅದ್ರಾಗ ಅವು ನೀರು ಉಳ್ದಿದ್ರಲ್ಲ ಅದನ್ನೆಲ್ಲ ಇದ್ರಾಗ ಹಾಕ್ಕೊಂಬಿಡ್ಬೇಕ್ರಿ ಈಗ ಒಗ್ಗರ್ನ್ಯಾಗ. ನೋಡಿರಿ, ರೆಡಿ ಆಗತ್ತೆ. ಒಂದು ಸ್ಪೂನ ಮಸಾಲೆ ಖಾರ ಹಾಕತ್ತೇನೆ ರೀ. ಬಾದಾಮ್ ಸಣ್ಣ ಮಾಡಿ ಅದ್ರಾಗ ಹಾಕ್ಕೋಬೇಕ್ರಿ. ಈಗ ಪುರಿ ಅದಾವ್ರಲ್ಲ, ಇವು ಮಾಡಿ ಇಟ್ಕೋಬೇಕ್ರಿ. ಮೊದ್ಲು ಮನ್ಯಾಗ ಮಾಡಿದ್ದು ಅದಾವು, ಇಲ್ಲಕ್ಕ ಮಾರ್ಕೆಟ್ದಾಗ ತಂದ್ರೆ ಭೀ ನಡಿತೈತ್ರಿ. ಅವನ್ನೆಲ್ಲ ಸಣ್ಣ ಮಾಡ್ಕೋತೇನೆ ರೀ. ನೋಡ್ರಿ, ಇದು ಸಾಂಬಾರು ರೆಡಿ ಆಗತ್ತೈತಿ. ಅದು ಬಾದಾಮಿ ಎಲ್ಲ ಸಣ್ಣ ಮಾಡಿದ್ದೀವ್ರಿ, ಅದನ್ನ ಅದ್ರಲ್ಲಿ ಹಾಕೊಂಡು ಅದ್ರಾಗ ಅದು ಹಾಕೋದ್ರಿಂದ ಟೇಸ್ಟ್ ಚಲೋ ಬರ್ತೈತೆ ರೀ. ಅದನ್ನು ಹಾಕೋಬೇಕಾಗ್ತೈತಿ ರೀ, ಚಲೋ ಆಗ್ತೈತಿ ಹಾಕಿರೆ. ನೋಡಿರಿ, ರೆಡಿ ಆಗೈತೆ ನೋಡ್ರಿ.
ಈಗ ಅದ್ರ ಮೇಲೆ ಇದು ಬಟಾಣಿ ಆಲೂ ಎಲ್ಲ ಹಾಕಿದ್ದೀವಲ್ಲ, ಸಣ್ಣ ಮಾಡಿಟ್ಟು ಅದನ್ನು ಹಾಕೋಬೇಕ್ರಿ. ಅದು ಸಾಂಬಾರು ಹಾಕೋಬೇಕ್ರಿ. ಈಗ ಭಾರಿ ಮಸ್ತ್ ಆತೈತ್ರಿ. ನೀವು ಮಾಡಿ ಮಾಡಿ ನೋಡ್ರಿ ಬೇಕಾರೆ, ಅಷ್ಟು ಮಸ್ತ್ ಆತೈತಿ. ಉಳ್ಳಾಗಡ್ಡಿ ಸ್ವಲ್ಪ ಸಣ್ಣ ಮಾಡಿ ಇಟ್ಕೋಬೇಕ್ರಿ, ಅದನ್ನ ಹಾಕೋಬೇಕ್ರಿ. ಟೊಮ್ಯಾಟೊನು ಹಾಕೋಬೇಕ್ರಿ. ಸೇವ್ ಹಾಕೋಬೇಕ್ರಿ, ಸಣ್ಣದ ಸಣ್ಣ ಸೇವ್ ಇರ್ತಾವೆ, ಅದನ್ನ ಹಾಕೋಬೇಕಾಗ್ತೈತಿ. ಖಾರ ಬುಂದಿನೂ ಹಾಕೋಬೇಕ್ರಿ. ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ ಕಲರ್ ಕಲರ. ಶೇಂಗಾ ಹುರಿದು ಇಡ್ಬೇಕ್ರಿ ಸ್ವಲ್ಪ, ಅವಾಗ ಅದನ್ನ ಹಾಕೋಬೇಕಾಗ್ತೈತಿ. ನೋಡ್ರಿ ರೆಡಿ ಆಗೈತಿ. ನೀವು ಮಾಡ್ಕೋರಿ ಹಂಗೆ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ.